ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಭಾರತ ಮತ್ತು ಅಮೆರಿಕ ನಡುವಿನ ದೀರ್ಘಕಾಲದ ವ್ಯಾಪಾರ ಸಮರಕ್ಕೆ ಈಗ ದೊಡ್ಡ ಮಟ್ಟದ ಬ್ರೇಕ್ ಬೀಳುವ ಲಕ್ಷಣಗಳು ಕಾಣಿಸಿವೆ. ಹೌದು, ಕಳೆದ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಮಿನಿ ಟ್ರೇಡ್ ಡೀಲ್ ಅಂತಿಮಗೊಳಿಸಲು ಮೋದಿ ಸರ್ಕಾರ ಈಗ ಅಮೆರಿಕಕ್ಕೆ ಬಿಗ್ ಆಫರ್ ಒಂದನ್ನ ನೀಡಿದೆ. ಶೇಕಡ ಐವತ್ತರಷ್ಟಿದ್ದ ಆಮದು ಸುಂಕವನ್ನ ಕೇವಲ ಹದಿನೈದಕ್ಕೆ ಇಳಿಸಲು ಭಾರತ ಮುಂದಾಗಿದೆ. ಈ ನಿರ್ಧಾರದಿಂದ ಆಪಲ್ ಐಫೋನ್ ಬೆಲೆ ಇಳಿಕೆಯಾಗತ್ತಾ? ಭಾರತದ ರೈತರಿಗೆ ಇದರಿಂದ ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ? ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಭಾರತ ಮತ್ತು ಅಮೆರಿಕದ ಆರ್ಥಿಕ ಬಾಂಧವ್ಯದಲ್ಲಿ ಈಗ ಹೊಸ ಸಂಚಲನ ಮೂಡಿದೆ. ಉಭಯ ದೇಶಗಳ ನಡುವಿನ ವ್ಯಾಪಾರ ಸಂಘರ್ಷವನ್ನ ಕೊನೆಗೊಳಿಸಲು ಭಾರತ ಅಮೆರಿಕಕ್ಕೆ ಫೈನಲ್ ಆಫರ್ ನೀಡಿದೆ. ಬಾಕಿ ಉಳಿದಿರುವ ಸಣ್ಣ ವ್ಯಾಪಾರ ಒಪ್ಪಂದವನ್ನ ಅಂತಿಮಗೊಳಿಸಲು ಕೇಂದ್ರ ಸರ್ಕಾರ ಈಗ ಮಹತ್ವದ ತೆರಿಗೆ ಕಡಿತದ ಅಸ್ತ್ರವನ್ನ ಪ್ರಯೋಗಿಸಿದೆ. ಈ ಒಪ್ಪಂದದ ಅನ್ವಯ ಅಮೆರಿಕಾದಿಂದ ಬರುವ ಆಯ್ದ ಉತ್ಪನ್ನಗಳ ಮೇಲೆ ಈಗಿರುವ ಶೇಕಡ ಐವತ್ತರಷ್ಟು ಆಮದು ಸುಂಕವನ್ನ ನೇರವಾಗಿ ಶೇಕಡ ಹದಿನೈದಕ್ಕೆ ಇಳಿಸಲು ಭಾರತ ಸಿದ್ಧವಿದೆ. ಇದು ಸುಮಾರು ಶೇಕಡ ಮೂವತ್ತೈದರಷ್ಟು ಭಾರೀ ಕಡಿತವಾಗಿದ್ದು, ಅಮೆರಿಕಾದ ಕಂಪನಿಗಳಿಗೆ ಭಾರತೀಯ ಮಾರುಕಟ್ಟೆಯನ್ನ ಪ್ರವೇಶಿಸಲು ಗೋಲ್ಡನ್ ಗೇಟ್ ತೆರೆದಂತಾಗಿದೆ. ವಿಶೇಷವಾಗಿ ಅಮೆರಿಕ ಮೂಲದ ಆಪಲ್ ಕಂಪನಿಯ ಐಫೋನ್ ಸೇರಿದಂತೆ ಹೈ ಎಂಡ್ ಎಲೆಕ್ಟ್ರಾನಿಕ್ ಸಾಧನಗಳ ಬೆಲೆ ಗ್ರಾಹಕರ ಕೈಗೆಟುಕುವ ದರಕ್ಕೆ ಇಳಿಯುವ ಸಾಧ್ಯತೆ ದಟ್ಟವಾಗಿದೆ. ತೆರಿಗೆ ಕಡಿತದಿಂದ ಲಾಭವಿದ್ದರೂ ಮತ್ತೊಂದೆಡೆ ಆತಂಕವೂ ಇದೆ. ಭಾರತವು ಈ ಪ್ರಸ್ತಾಪದ ಮೂಲಕ ಅಮೆರಿಕದ ಜಿಎಸ್ಪಿ ಸ್ಥಾನಮಾನವನ್ನ ಮರಳಿ ಪಡೆಯಲು ಚೌಕಾಶಿ ನಡೆಸ್ತಾ ಇದೆ. ಇದು ಸಾಧ್ಯವಾದರೆ ನಮ್ಮ ದೇಶದ ಬಟ್ಟೆ ಮತ್ತು ಆಭರಣ ರಫ್ತುದಾರರಿಗೆ ಭಾರೀ ಲಾಭವಾಗಲಿದೆ. ಆದ್ರೆ ಅಮೆರಿಕದ ಅಗ್ಗದ ಹಾಲಿನ ಉತ್ಪನ್ನಗಳು ಮತ್ತು ಕೃಷಿ ಉತ್ಪನ್ನಗಳು ಭಾರತಕ್ಕೆ ಬಂದ್ರೆ ನಮ್ಮ ರೈತರಿಗೆ ಮತ್ತು ಅಮೂಲ್, ಕೆಎಂಎಫ್ ನಂತಹ ಸಹಕಾರಿ ಸಂಸ್ಥೆಗಳಿಗೆ ಹೊಡೆತ ಬೀಳುವ ಭೀತಿ ಇದೆ. ಹೀಗಾಗಿ ಸರ್ಕಾರವು ಡೈರಿ ವಲಯವನ್ನ ತನ್ನ ರೆಡ್ ಲೈನ್ ಎಂದು ಗುರುತಿಸಿದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಚೀನಾವನ್ನ ಹಿಂದಿಕ್ಕಿ ಅಮೆರಿಕಕ್ಕೆ ವಿಶ್ವಾಸಾರ್ಹ ಪಾಲುದಾರನಾಗಲು ಭಾರತ ಈ ದೊಡ್ಡ ದಾಳವನ್ನ ಉರುಳಿಸಿದೆ. ಭಾರತ ನೀಡಿದ ಈ ಪ್ರಸ್ತಾಪವನ್ನ ಅಮೆರಿಕ ಒಪ್ಪಿಕೊಳ್ಳುತ್ತಾ? ಒಂದ್ ವೇಳೆ ಒಪ್ಪಿಕೊಂಡರೆ ಮುಂಬರುವ ದಿನಗಳಲ್ಲಿ ಟೆಕ್ ಲೋಕದಲ್ಲಿ ಮತ್ತು ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆಗಳನ್ನ ನಾವು ನಿರೀಕ್ಷಿಸಬಹುದು. ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.